ಆಯ್ನ ತಯಾರು ಮಾಡ್ಕೊಂಡು ಅಲ್ಲಿಂದ ನೀರ್ ಮ್ಯಾಗ ತರ್ತಾವ.
ಪ್ರಾತ್ಯಕ್ಷಿಕೆವನ್ನು ನೋಡಿದಾಗ ಅವ್ರು ತಿಳಿಸಿ.
ಈ ಹುಳುಗಳು, ಈ ಜೀವಾಣುಗಳು ಮತ್ತೆ ಎದ್ರಾಗದಾವ ಅಂದ್ರ ಆಕಳ ಸಗಣ್ಯಾಗ ಅದಾವ. ನಾನು ನಿಮ್ಗೊಂದು ಪ್ರಯೋಗ ಹೇಳ್ತೇನೆ. ನಮ್ ಗೋಶಾಲೆ ಒಳಗ ನಾ ಕಳೆದ ಇಪ್ಪತ್ತೈದು ವರ್ಷದಿಂದ ಬೋರ್ ಹಾಕ್ತಿದ್ದೆ. ಒಂದ್ ಎಂಟ್ ಹತ್ತು ಫೂಟಿನ ಮ್ಯಾಗ ಕರಿ ಕಲ್ ಹತ್ತೈತಿ, ಪೂರಾ ಹಾಸ್ ಬಂಡಿನ. ಎಷ್ಟೋ ಬೋರ್ ಹಾಕಿದ್ನ, ಇಲ್ಲಿ ತನ ಒಂದ್ ಇಪ್ಪತ್ತು ಬೋರ್ ಹಾಕಿರ್ಬೇಕಾದ್ರ ಒಂದು ಬೋರಿಗೆ ನೀರ್ ಸಿಗ್ತಿದ್ದಿಲ್ಲ. ನಾಲ್ಕನೂರು, ನಾಲ್ಕೂವರೆ ನೂರು, ಐದ್ನೂರು ಹಿಂಗ್ ಬೋರ್ ಹಾಕ್ತಿದ್ದ, ಗೋಶಾಲೆಗೆ ನೀರ ಸಿಗ್ತಿದ್ದಿಲ್ಲ. ಕೈ ಬಿಟ್ನೆ. ಈಗ ಒಂದ್ ಇಪ್ಪತ್ತು ವರ್ಷದ ನಂತರ ಎಲ್ಲಿ ಹಸುಗಳದಾವ ನಮ್ಮ ಅಲ್ಲಿ ಮೊನ್ನೆ ಹಾಕಿದ್ರ ಅರವತ್ ಫೂಟಿನ ನೀರ್ ಬಂತು. ಬರೇ ಅರವತ್ ಫೂಟ್. ಎಲ್ಲಿ ದಿನ ದನಗಳು ನಮ್ಮ ತಿರುಗಾಡ್ತಾವ ಗೋಶಾಲ್ಯಾಗ, ಅಲ್ಲಿ ಆ ಮಣ್ಣು ಏನ ಆ ನೀರಾಗ ಇಳ್ದೈತಿ, ಇದು ಸಗಣಿ ಏನ ಮಣ್ಣಿನಾಗ ಇಳ್ದೈತಿ, ಇಳದು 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 ಎಲ್ಲಿಗೆ ಬಂದೈತಿ ಅಂದ್ರೆ ಈಗ ಅರವತ್ ಫೂಟ್ನಾಗ ನೀರ್ ಮ್ಯಾಗ ಬಂದ. ಈ ಜೀವಾಣುಗಳು ಅಂದ್ರ ಆಕಳ ಈ ಪಚನ ಸಂಸ್ಥೆ ಅಂತ ಏನ್ ಇರ್ತೈತಲ್ಲ, ಪಚನ ಸಂಸ್ಥೆ ಒಳಗಡೆ ಶ್ಲೇಷ್ಮ ಇರ್ತೈತಿ. ಅದು ಸಗಣಿ ಹೊರಗ್ ಬರೋ ಹೊತ್ನ್ಯಾಗ ಸಗಣಿಗೆ ತಳ್ಳಗ್ ಒಂದು ಪರಿ ಹತ್ತಿ ಬರ್ತೈತಿ ನೋಡಿರೇನಿ ಯಾವಾಗ ರೈತರು ಸಗಣಿ ತೆಗದ್ರ ನೋಡಿರಿ ನೀವು? ಕೈ ಅಂತೂ ಒಟ್ಟ ಕೆಸರು ಮಾಡ್ಕೋಬಾರ್ದು ಅನ್ನೋರ ಸಲಕಿಲೆ ಜಗ್ಗುದು, ಬೂಟ್ಲೆ ಒತ್ತುದು, ಹೌದಿಲ್ಲ? ಕೈ ಹಿಡಿದ ಸಗಣಿ ಹತ್ತವ್ರ ಎಷ್ಟ್ ಮಂದಿ ಅದೀರಿ ಇದ್ರಾಗ? ಒಂದ್ ಐದಾರು ಮಂದಿ ಅದಾರ ನೋಡ್ರಿ. ಕೈಲೆ ಕೈಲೆ ಸಗಣಿ ಎಷ್ಟು ಮಂದ್ಯಾಗ ನೋಡ್ರಿ, ಎಷ್ಟು ಮಂದ್ಯಾಗ ಒಂದ್ ಇಪ್ಪತ್ ಮಂದಿ ಐತಿ. ಉಳ್ದವ್ರೆಲ್ಲ ಬೂಟ್ಲೆ ದಬ್ಬವ್ರ ಅದಾರ. ಅದು ನಿಮ್ಗ್ ಗೊತ್ತಾಗುದು ಹೆಂಗಾಗಿದ್ರಾಗ ಏನ್ ಇರ್ತೈತಂತ. ಆ ಸಗಣಿಗೆ ಮ್ಯಾಗ ಪರದಿರ್ತೈತಲ್ಲ ಅದು, ಅದರಂತ ಶಕ್ತಿಯುತವಾದಂತ ಪದಾರ್ಥ ಈ ಜಗತ್ನಾಗ ಮತ್ತೊಂದಿಲ್ಲ. ಜಗತ್ನಾಗ ಮತ್ತೊಂದು ಪದಾರ್ಥನ ಇಲ್ಲ. ಅದು ನಮ್ ತಿಪ್ಪ್ಯಾಗ ಬೀಳ್ಬೇಕು, ಅದ್ರ ಜೀವಾಣುಗಳ ಸಂಖ್ಯೆ ಹೆಚ್ಚಾಗ್ಬೇಕು, ಅದು ಬೆಳಿಬೇಕು, ಅದನ್ನ ಕಂಪೋಸ್ಟ್ ಮಾಡ್ಬೇಕು, ಮಾಡಿ ನಮ್ಮ ಹೊಲಕ್ ಹಾಕ್ಬೇಕು, ಸರಿಯಾಗಿ ಮಣ್ಣಾಗ ಕೂಡಿಸ್ಬೇಕು. ಕೂಡಿಸಿದ್ರ ನಿಮ್ ಹೊಲ ಏನ್ ಹೇಳ ಹಂಗಾಗ. ನೀವು ನೀರಾವರಿಯಾಗಾರ ಮಾಡ್ರಿ, ಬೇಡ ಒಣ ಬೇಸಾಯದಾಗಾರ ಮಾಡ್ರಿ. ಒಣ ಬೇಸಾಯದ ಮಾಡೋದೈತಲ್ಲ, ಒಣ ಬೇಸಾಯಕ್ಕೆ ಏನ್ ಮಾಡ್ಬೇಕು ಅಂತಂದ್ರ ಭೂಮ್ಯಾಗ ನೀರ್ ಇಳಿಸ್ಬೇಕು. ನಿಮಗ್ ಗೊತ್ತೈತೇನು, ಒಂದ್ ಆಲದ ಗಿಡ ಚಲೋ ಬೆಳೆದಂತ ಆಲದ ಗಿಡ ಒಂದು ವರ್ಷದ ಸೀಸನ್ ದೊಳಗ ನಾಲ್ಕ್ ತಿಂಗಳ ಮಳೆಗಾಲದಾಗ ಒಂದು ಕೋಟಿ ಲೀಟರ್ ನೀರ್ ತಳಗ್ ತಗೊಂಡೋಗ. ಎಷ್ಟ್ರಿ? ಒಂದು ಕೋಟಿ ಲೀಟರ್.
ಮತ್ ಬಾವ್ಯಾಗ ಇದ್ದದ್ದು ಒಂದು ಕೋಟಿ ಇರಂಗಿಲ್ಲ. ಮತ್ ಹೇಳ್ತೇನೆ ನಿಮ್ಗ, ಬಾವ್ಯಾಗ ಬಾವಿಗಳು ಒಂದು ಕೋಟಿ ಲೀಟರ್ ಹಿಡಿದಿಲ್ಲ, ಅದಕ್ಕಿಂತಲೂ ಹೆಚ್ಚು ನೀರನ್ನ ಒಂದು ಕೋಟಿ ಲೀಟರ್ ಅಂದ್ರೆ ಎಷ್ಟು ದಿವ್ಸ ಹೋಗ್ತೈತಿ ಗೊತ್ತೈತೆ ನಿಮ್ಗೆ? ದಿವ್ಸಕ್ಕೆ ಇಪ್ಪತ್ ಸಾವಿರ ಲೀಟರ್ ಹೋಗ್ತೈತಿ ಒಂದ್ ಎಕರೆ ಡ್ರಿಪ್ಲೆ ಕೊಟ್ರಿ ಅಂತಂದ್ರ. ಒಂದ್ ಕೋಟಿ ಲೀಟರ್ಲೆ ಎಷ್ಟು ತಿಂಗಳು ಹೋಗ್ತೈತಿ ನೋಡ್ರಿ. ಅಷ್ಟು ತಿಂಗಳಿಗೆ ಹೋಗಷ್ಟು ನೀರ್ ಬರೇ ಒಂದ್ ಗಿಡ ತಗೊಂಡ್ ಹೋಗ್ತೈತಿ ಭೂಮ್ಯಾಗ. ಬರೇ ಹೋಗ್ತೈತಿ ಅಂತಲ್ಲ, ಹೊಳ್ಳಿ ತರ್ತೈತಿ. ನಾವೊಂದ್ ಇದು ಆರ್ ಗಿಡ ಬರೀ ಪಕ್ಷ ಬಂದ್ ಕುಂದಿರ್ತಾವ, ಬೆಳಿ ತಿಂತಾವ ಅಂತ ತಿಳ್ಕೊಂಡ್ ಆರ್ ಗಿಡನ ಕಡ್ದ್ ಬಿಟ್ರಪ್ಪ. ಹೊಲ್ದಾಗ ಯಾವಾರ ಗಿಡ ಒಂದರ ಇಟ್ಟಿವಿ ಅಂತೀರಿ, ಇದು ಮುಳ್ಳು ಯಾಕಂತಾರ, ಅದು ನೆರಳಗೋಯ್ತೈತಿ ಅಂತಾರಪ್ಪ. ಏನ್ ಏನ್ ಮಾಡಿದ್ವಿ ನಾವು ಎಲ್ಲ ಮಾಡಿ ನೆಳ್ಳಾಗ ಗಿಡ ನೆಳ್ಳಾಗ ಯಾವ ಬೆಳೆ ಬರಂಗಿಲ್ಲ, ಬೆಳೆ ಬರಂಗಿಲ್ಲ ಅಂದ್ರು. ನಾನು ನಮ್ಮ ಹೊಲ್ದಾಗ ಈಗ ಬರ್ರಿ ನೀವು ತೋರಿಸ್ತೇನೆ ನಿಮ್ಗೆ. ಚಿಕ್ಕು ಗಿಡ ಅದಾವ, ಚಿಕ್ಕು ಗಿಡದಾಗ ತರಕಾರಿ ಹಾಕಿನಿ, ಒಂದ್ ನಮ್ನಿ ತರಕಾರಿ ಬಂದೈತಿ ನೆಳ್ಳಾಗೆಲ್ಲ. ಮತ್ತ ಬೇರೆ ಬೇರೆ ಗಿಡಗಳದಾವು, ಗಿಡದ ನೆಳ್ಳಾಗ ಬಿತ್ತೀನಿ, ಎಲ್ಲಾ ಚಲೋ ಚಲೋ ಬೆಳಿ ಬರ್ತಾವ. ಗಿಡದ ನೆಳ್ಳಾಗ ಅರಿಶಿಣ ನಂಬರ್ ಒಂದ್ ಬರ್ತೈತಿ, ಗಾಜರ್ ನಂಬರ್ ಒಂದ್ ಬರ್ತೈತಿ. ಎಲ್ಲದಕ್ಕಿಂತ ಬೆಸ್ಟ್ ಅತಿ ಕಡಿಮೆ ನೀರಾಗ ಬರುದು, ಮಳೆ ಆಗ್ಲಿಲ್ಲ ಅಂದ್ರೆ ಉಳ್ಳಾಗಡ್ಡಿ ಬರ್ತೈತಿ, ಚಲೋ ಉಳ್ಳಾಗಡ್ಡಿ ಬರ್ತೈತಿ. ಯಾವ್ಯಾವ ಕಂದ ವರ್ಗ ಅಂತದಾವ, ಬಟಾಟಿ ಬರ್ತೈತಿ, ಬೀಟ್ರೂಟ್ ಬರ್ತೈತಿ, ಮೂಲಂಗಿ ಬರ್ತೈತಿ, ಗೆಣಸು ಬರ್ತೈತಿ. ಗಿಡದ ಕೆಳಗ್ ಬರುವಂತಾವ್ ನಾವ್ ಮನಸ್ಸು ಮಾಡಿ ಬೆಳ್ಕೊಂಡ್ರೆ ಗಿಡದ ಕೆಳಗುನು ಬರ್ತಾವ. ಆದ್ರ ಈ ನೆಳಗ್ ಹೋಯ್ತೈತಂತ ಗಿಡನ ಕತ್ತರಿಸಿ ಹಾಕಿಬಿಟ್ಟಿವಿ, ಭೂಮಿಗೆ ನೀರ್ ಇಲ್ದಂಗ ಆತು, ಭೂಮಿ ಬಡವ ಆತು. ಭೂಮಿ ಒಳಗಿಂದ ಬೋರ್ವೆಲ್ ಕೊರ್ದ್ ನೀರ್ ಮ್ಯಾಕ್ ತಕೊಂಡಿವ್ರಿಪ್ಪ. ಎಷ್ಟು ತಕೊಂಡಿವಿ ಅಂದ್ರೆ ಈಗ ಆರ್ನೂರು ಏಳ್ನೂರು ಫೂಟ್ ಕೆಳಗ್ ಹೋತ. ಇದ್ರೊಳಗ ಮ್ಯಾಲಿದ ಒಂದು ನೀರ್ ಒಂದು ನೂರ್ ಫೂಟ್ ತುಂಬುದಾತಂತಂದ್ರ ಇವತ್ತ ತುಂಬಾಕ್ ಶುರು ಮಾಡಿದೇವ ಅಂತಂದ್ರ ಒಂದ್ ನೂರ್ ವರ್ಷ ಬೇಕು. ಏಳ್ನೂರ್ ಫೂಟ್ ಖಾಲಿ ಮಾಡಿವಿ ಅಂದ್ರೆ ಏಳ್ನೂರ್ ವರ್ಷ ಬೇಕಾದ್ ನೀರ್ ತುಂಬಾಕ್. ಮತ್ ನಾವ್ ಹಿಂಗ ಖಾಲಿ ಮಾಡ್ಕೋತ ಹೋದ್ರ ಈ ಭೂಮ್ಯಾಗ ಎಷ್ಟು ದಿವ್ಸ ನೀರ್ ಉಳಿದೈತಿ? ಈಗಿದ್ದ ಸ್ಟಾಕ್ ನಿಮ್ಗೆ ಹೇಳ್ತೇನೆ, ಎರಡ್ ಸಾವಿರದ ಮೂವತ್ತೈದಕ್ಕೆ ಈಗ ಸ್ಟಾಕ್ ತೀರುದೈತಿ. ಮೂವತ್ತ್ ಮೂರ್ ಮೂವತ್ತೈದರ ಸುಮಾರು ಭೂಮಿ ಒಳಗಿನ ನೀರಿನ ಸ್ಟಾಕ್ ತೀರ್ತೈತಿ. ಕುಡಿಯೋರು ಏನವಾಗ ಭೂಮಿಗಂತೂ ಬಿಟ್ಟು ಬಿಡ್ರಿ, ಕುಡಿ ನೀರ್ ಎಲ್ಲಿಂದ ತರವ್ರು? ಜಳಕ ಎದರ್ಲೆ ಮಾಡೋರು? ಜಳಕ ಅಂದ್ರೆ ನೀವೇನು ಉಗುಳಿಸ್ಕಿ ತಚ್ಕೋತೀರ, ಮತ್ ಬೇರೆ.
ಅಲ್ರಿ? ವಿಚಾರ ಮಾಡ್ಬೇಕಲ್ಲ ನಾವ್ ರೈತರಾದವ್ರು. ಭೂಮ್ಯಾಗ ನೀರ್ ಇಳ್ಸಾಕ್ ಗಿಡಗಳು ಬೇಡನ್ರಿ ಹೊಲ್ದಾಗ. ಮಣ್ಣಿನೊಳಗ ಜೀವಾಣುಗಳಿತ್ತು ಅಂತಂದ್ರ ಮಣ್ಣು ಸಶಕ್ತ ಆಯ್ತು ಅಂದ್ರ ಆರೋಗ್ಯ. ಇವತ್ತು ಮಣ್ಣಿನ ಸ್ಥಿತಿ ಚಲೋ ಇಲ್ಲ. ಮಣ್ಣಿನೊಳಗ ಮೂರು ಪ್ರಕಾರದ ಮಣ್ಣು, ಒಂದು ಆರೋಗ್ಯಯುತ ಮಣ್ಣು, ಒಂದು ಮೂರ್ಛಿತ ಮಣ್ಣು, ಇನ್ನೊಂದು ಜಡ್ಲೆ ಬಿದ್ದಂತ ಮಣ್ಣು, ಅನಾರೋಗ್ಯಕರ ಮಣ್ಣು. ಇವೆಲ್ಲ ಹೊಲ್ದಾಗೂ ಸಿಗ್ತಾವ. ಆರೋಗ್ಯಕರ ಮಣ್ಣು ಎಲ್ಲಿ ಸಿಗ್ತೈತಿ ಅಂದ್ರ ಬದುನ್ಯಾಗ ಇರ್ತೈತಿ. ಬದುನ್ಯಾಗ ಏನ್ ಗಿಡ ಪಡ ಇಟ್ಟಿದ್ರಂದ್ರ ಅಲ್ಲಿ ಆರೋಗ್ಯಕರ ಮಣ್ಣು ಇರ್ತೈತಿ. ಯಾಕಂದ್ರ ಅದ್ರ ಮ್ಯಾಗ ಏನೂ ಸಿಂಪಡಿಸಿಲ್ಲ, ಏನು ಬಿದ್ದಿಲ್ಲ, ಅದ್ರೊಳಗ ಏನ ಹಾಕಿರಿ ದಡಕ್ಕನ ಏಳ್ತೈತಿ. ಅನಾರೋಗ್ಯಕರ ಮಣ್ಣು ಏನೈತಿ, ಇಡೀ ಹೊಲ ತುಂಬ ಐತಿ. ಏನೇನ್ ಹಾಕಿವೆಲ್ಲ ತಿಂದು ಅರ್ಧ ಜಡ್ಲೆ ಜಡ್ ಬಿದ್ದ ಮನುಷ್ಯ ಕೆಲಸ ಮಾಡ್ತಾನೆ. ಹೆಂಗ್ ಮಾಡ್ತಾನ ಗೊತ್ತೈತಲ್ ನೀವು? ಒಬ್ಬ ಜಡ್ ಬಿದ್ದ ಮನುಷ್ಯ ಅದಾನಪ್ಪ, ಅವ ಒತ್ತಾಯದಿಂದ ಕೆಲಸ ಮಾಡಿಸ್ಕೊಳಕತ್ತೇರಿ. ಅವ ಹೆಂಗ್ ಮಾಡ್ತಾನಲ್ಲ ಹಂಗ ನಮ್ಮ ಭೂಮಿ ಇವತ್ ನಮಗ್ ಬೆಳಿ ಬೆಳೆದ್ ಕೊಡಕತ್ತೇತಿ ಆ ಅವಸ್ಥೆ ಒಳಗ. ಇನ್ನು ಮಣ್ಣಿನೊಳಗ ಕೆಲವೊಂದ್ ಯಾವ ಸ್ಥಿತಿಗೆ ಬಂದೈತಿ ಅಂದ್ರ ಮಣ್ಣಿನೊಳಗಿನ ಜೀವಾಣುಗಳೆಲ್ಲ ಮೂರ್ಛಿತಗೊಂಡ್ಬಿಟ್ಟಾವ, ಮೂರ್ಛ ಹೋಗಿ ಬಿದ್ದಾವ. ಏನು ಕೆಲಸ ಮಾಡಿ ಏನ್ ಬಿತ್ತಿದ್ರು ಬೆಳಂಗಿಲ್ಲ, ಏನ್ ಮಾಡಿದ್ರು ಬರಂಗಿಲ್ಲ ಬೆಳಿ, ಆ ಅವಸ್ಥೆಗೆ ಬಂದ್ ಮುಟ್ಟೈತಿ. ಮತ್ ಏನ್ ಮಾಡ್ಬೇಕಾಗತ್ತ? ಆ ಮೂರ್ಛಿತ ಮಣ್ಣಿಗೆ ಒಂದೇ ಒಂದು ಉಪಾಯ ಅಂದ್ರ ಅದಕ್ಕೊಂದಿಷ್ಟು ರೆಸ್ಟ್ ಕೊಡುದು. ಒಂದ್ ವರ್ಷ ಒಂದ್ ವರ್ಷ ಆರಾಮ್ ಮಾಡಕ್ ಬಿಡ್ರಿ, ಮುಂದಿನ ವರ್ಷ ಅದೊಂದ್ ಜರ ಕೆಲಸ ಮಾಡಕ್ ಶುರು ಆಕೈತಿ. ಇದೇನು ಜಡ್ ಬಿದ್ದದ್ದೇನೈತಲ್ಲ ಇದು ಅನಾರೋಗ್ಯಕರ ಮಣ್ಣು, ಇದಕ್ಕೊಂದ್ ಜರ ವಿಷ ಹಾಕುದ್ ಬಿಟ್ಟು ಒಂದ್ ಜರ ಅಮೃತ ಉಣಸಾಕ್ ಶುರು ಮಾಡ್ರಿ, ಅದ್ರ ಪ್ರಕೃತಿ ಸುಧಾರಿಸ್ತೈತಿ. ಮಣ್ಣಂದ್ರ ಬರೇ ಮಣ್ಣಲ್ರಿ, ಚಿಟ್ಟಿಗೆ ಮಣ್ಣಿನ್ಯಾಗ ನೂರು ಕೋಟಿ ಜೀವಾಣುಗಳಿರ್ಬೇಕು, ಜೀವಂತಿದ್ದು. ಮತ್ತ ಅದಕ್ ಮಣ್ಣು ಅಂತೀವ್ರಪ್ಪ. ಆ ಮಣ್ಣು ನಾವು ಅಮೃತ ಅದಕ್ಕೆ ಹಾಕಾಕ್ ಶುರು ಮಾಡ್ಬೇಕು. ಏನಿದು ಅಮೃತ? ನಿಮ್ಗೆಲ್ಲರಿಗೂ ಗೊತ್ತೈತಿ, ನೀವು ಹಾಕ್ತೀರಿ, ನಿಮ್ ಸಂಖ್ಯೆ ಹೆಚ್ಚಾಗ್ಬೇಕಷ್ಟೇ. ಈಗ ನಮ್ಮ ಭೂಮಿಗೆ ಜೀವಾಮೃತ ಹಾಕ್ಬೇಕು, ಅಮೃತ ಜಲ ಹಾಕ್ಬೇಕು, ಘನಜೀವಾಮೃತ ಹಾಕ್ಬೇಕು, ನಮ್ಮ ಮಣ್ಣಿಗೆ ಗೋಕೃಪಾಮೃತ ಹಾಕ್ಬೇಕು, ನಮ್ಮ ಮಣ್ಣಿಗೆ ಹಸಿರೆಲೆ ಗೊಬ್ಬರದ ಅವಶ್ಯಕತೆ ಐತಿ, ನಮ್ಮ ಮಣ್ಣಿಗೆ ಎರೆಜಲದ ಅವಶ್ಯಕತೆ ಐತಿ. ಸಾಕಷ್ಟು ಅದಾವ ನೀವು ಕೊಟ್ರೆ. ನಿಮ್ಗೆ ಹೇಳನ, ಮನ್ಯಾಗ ಏನ್ ಬಾಳ ಇಲ್ರಪ್ಪ, ನಮ್ಮ ಮನ್ಯಾಗ ನೀವು ನೀವೊಂದು ಎರೆಹುಳು ತೊಟ್ಟಿ ಮಾಡ್ಕೊಳ್ಳೋದು ಹೆಂಗ್ ಸಾಧ್ಯ ಅಂತ ಹೇಳಿದ್ರೆ, ಒಂದು ಬ್ಯಾರಲ್ ತಗೋರಿ, ಪ್ಲಾಸ್ಟಿಕ್ ಬ್ಯಾರಲ್. ಬ್ಯಾರಲ್ ಕ ತಳದಾಗ ಒಂದು ಪೈಪ್ ಹಾಕ್ರಿ. ಹಾಕಿ ಆ ಪೈಪ್ ಒಳಗ ಒಂದ್ ಜರ ದೊಡ್ಡ ಮಾಡ್ಕೊರಿ, ಹೊರಗ್ ಸಣ್ಣದಿಡ್ರಿ, ರೆಡಿಸರ್ ಹಾಕಿ ಆ ಒಳಗಿನ ದೊಡ್ಡ ಪೈಪ್ಗೆಲ್ಲ ಛಿದ್ರ ಮಾಡಿ ಒಂದ್ ಶೆಡ್ನೆಟ್ಟರ ಜಾಳಿಗೆರ ಸುತ್ರಿ. ಸುತ್ತಿ ಸಣ್ಣ ಸಣ್ಣ ಗುಂಡು ಕಲ್ಲ ಇಟ್ಟಂಗಿ ಒಂದ್ ತುಂಬ್ರಿ, ಒಂದ್ ಒಂದ್ ಫೂಟ್ ಒಂದ್ ಜರ ದಪ್ಪನ್ ಉಸುಗ್ ಹಾಕಿಬಿಡ್ರಿ. ಹಾಕಿ ಮನ್ಯಾನ ಕಸ ಕಡ್ಡಿ ಸೆಗಣಿ ಏನ್ರ ಇತ್ತಂದ್ರ ಅದ್ರಾಗ ಹಾಕ್ರಿ. ಆಮ್ಯಾಗ ದಿನ ಒಂದ್ ಲೀಟರ್ ಎರಡ್ ಲೀಟರ್ ನೀರ್ ಸಾಧ್ಯ ಇದ್ರ ಅದಕ್ಕ ಕೈ ಪೈ ತಕ್ಕೊಳ್ದಿದ್ರ ಅದ್ರ ಮ್ಯಾಗ ತಕೊಂಡ್ ಬಿಡ್ರಿ. ಇಷ್ಟ ಇಟ್ ಬಿಡ್ರಿ. ಒಂದ್ ತಿಂಗಳು ಹೋದ ಕೂಡ್ಲೆ ಆ ಹೊರಗೇನ್ ಔಟ್ಲೆಟ್ ಹಚ್ಚಿರ ಅದಕ್ಕೊಂದ್ ಚಾವಿ ಹಚ್ಚ್ರಿ, ಒಂದ್ ನಳ ಹಚ್ಚ್ರಿ, ಆ ನೀರ್ ತಕ್ಕೋತ ಬರ್ರಿ. ಆ ನೀರ್ ನಿಮ್ಗೆ ಏನೂ ಇಲ್ಲ ಅಂತಂದ್ರು ಮಾರ್ಕೆಟ್ನಾಗ ಆ ನೀರ್ನಂತ ಗೊಬ್ಬರ ತರಕ್ ಹೋದ್ರಿ ಅಂದ್ರ ಐದ್ನೂರ್ ರೂಪಾಯಿ ಲೀಟರ್. ನಿಮಗ್ ದಿನ ಐದ್ನೂರ್ ರೂಪಾಯಿ ಕೊಡ್ತೈತ್ ಕಸ ನಿಮ್ ಮನ್ಯಾಗ. ನೀವಂತೀರಿ ಎಲ್ಲಿ ಸಿಗ್ತೈತ್ರಿ ಅದು? ನಿಮ್ಮನ್ನ ಎಲ್ಲಾರ ಒಯ್ದು ಊರ್ಲ ಹಾಕ್ಬೇಕತ್ತೆ. ಮನ್ಯಾಗ ಮಾಡೋಣ್ರಿ ಅನ್ನೋ ಮಾತಾ ಬರುದಿಲ್ಲ. ಎಲ್ಲಿ ಸಿಗ್ತೈತ್ರಿ, ಎಷ್ಟ್ ರೊಕ್ಕಕ್ ಸಿಗ್ತೈತಿ? ಇವು ಒಕ್ಕಲಿಗರ ಲಕ್ಷಣ ಐತಿ, ರೈತರ ಲಕ್ಷಣ ಇವು. ಮಾಡಕ್ ಕಲಿಬೇಕ್ರಿ, ಮಾಡ್ಬೇಕು ಒಂದ್ ಮನ್ಯಾಗ. ಈಗ ನಾ ಈ ಮಠದಾಗ ಒಂದ್ ದೊಡ್ಡದು ಮಾಡೀನಿ. ಒಬ್ಬ ರೈತ ಏನೇನ್ ಮಾಡ್ಬೇಕು ಅನ್ನೋ ಸಲುವಾಗಿ ಏನ್ ಮಾಡೀನಿ, ಒಂದ್ ಎರಡ್ ಆಕಳ ಕೊಟ್ಟಿಗಿ, ಎರಡ್ ಆಕಳದಾವ, ಒಂದ್ ಸಣ್ಣದ ಶೆಡ್ ಕಟ್ಟಿ, ಅದಕ್ ಹತ್ತಿ ನಾಲ್ಕು ಆಡುಗಳು. ಆಡುಗಳು ಎಂತಾವ್ ಈ ಬಿಟ್ಟಲ್ಲಿ ಏನೈತಲ್ಲ ಜಾತಿ, ದಿವ್ಸಕ್ಕೆ ಐದ್ ಲೀಟರ್ ಹಾಲು ಕೊಡ್ತೈತಿ ಆಡ. ಆಡ್ನ್ಯಾಗ ಬಿಟ್ಟಲ್ ಅನ್ನೋ ಜಾತಿ ಐತಿ, ಅಥವಾ ಇನ್ನೊಂದ್ ಎರಡ್ ಜಾತಿ ಅದಾವ ಅದ್ರಾಗ. ದಿವ್ಸಕ್ ಮುಂಜಾನೆ ಎರಡೂವರೆ, ಸಂಜೆಗೆ ಎರಡೂವರೆ, ಐದ್ ಲೀಟರ್ ಹಾಲು ಕೊಡ್ತೈತ್ರಿ ಅದು. ಅದ್ರದ್ದು ಒಂದ್ ಶೆಡ್ ಮಾಡೀನಿ, ನಾಲ್ಕಾಡ ಒಂದ್ ಹೋತ. ಅದ್ರ ಮೊದಲು ಒಂದು ಕೋಳಿ ಶೆಡ್ ಮಾಡಿ. ನೀವು ಅನ್ನೋರು ಸ್ವಾಮಿಗಳು ಕೋಳಿ ಬೆನ್ನತ್ತಿದ್ರು. ನಾ ಕೋಳಿ ತತ್ತಿ ತಿನ್ನೋ ಸಲುವಾಗಿ ಮಾಡಿಲ್ಲ. ಆ ತತ್ತಿ ಐತಲ್ಲ, ತತ್ತಿ ಹೊಲಕ್ಕ ಬೆಳಿಗ್ ಬಳಸೋ ಸಲುವಾಗಿ ತತ್ತಿ ಬಳಸು. ಇನ್ನು ಮುಂದೆ ಕೋಳಿಗಳು ಮನುಷ್ಯನ ಸಲುವಾಗಿ ಅಲ್ಲ, ಹೊಲ ಸಲುವಾಗಿ ಬೇಕು. ಆ ತತ್ತಿ ನಿಂಬೆ ಹಣ್ಣಿನಾಗ ನೆನೆ ಹಾಕ್ಬೇಕು. ತತ್ತಿ ನಿಂಬೆ ಹಣ್ಣಿನ ರಸದಾಗ ನೆನೆ ಹಾಕ್ಬೇಕು. ಹಾಕಿ ಹಿಂದಾಗಡೆ ಒಂದ್ ಎರಡ್ ಮೂರ್ ಲೀಟರ್ ನೀರ್ ಹಾಕಿ ನಾಲ್ಕಾರು ದಿವ್ಸ ಇಡ್ರಿ. ಇಟ್ಟ ನಂತರ ನೀವು ನೀರ್ನಾಗ ಅದನ್ನ ಒಂದೊಂದು ಗ್ಲಾಸ್ ಹಾಕಿ ಒಂದು ಟ್ಯಾಂಕಿಗೆ ಸ್ಪ್ರೇ ಮಾಡಿ ನೋಡ್ರಿ. ನೀವು ಬೆಳಿ ಹೂವಿಗೆ ಬಂದಾಗ ಸ್ಪ್ರೇ ಮಾಡಿದ್ರೆ ಅಂದ್ರೆ ಒಂದ್ ಹೂ ಉದ್ರಂಗಿಲ್ಲ. ಆಮ್ಯಾಗ ಹೂ ಮೊದಲ್ ನಾಲ್ಕು ಹೂ ಬಿಟ್ಟಿದ್ರೆ ಎಂಬತ್ ಹೂ ಬಿಡ್ತೈತೆ ಅದು ಗಿಡ. ಇದ್ರ ಸಲುವಾಗಿ ತತ್ತಿ ಬಳಸು. ಆಮ್ಯಾಗ ತತ್ತಿ ಅದಕ್ ಬಳಸೋದು ಹೇಳಿ ಹೊಲ್ದಾಗ ಗಿಡ.